ಮಾಹಿತಿ ತೊಗೋತೀರಲ್ರಿ, ಅದಕ್ಕೆ ಕಾರಣ ಏನು ರೀ?
ಕಾರಣ ಒಂದು ಇನ್ಸಿಡೆಂಟ್ ಆಯ್ತು ರೀ ಮೊನ್ನೆ.
ಹ್ಞೂ ರೀ.
ಒಂದು 8 ವರ್ಷದ ನಾವು ಕುದುರೆ ಐತ್ರಿ.
ಹ್ಞೂ ರೀ.
8 ವರ್ಷದಿಂದ ಸಾಕೋದು ಬರ್ತಿದ್ರು ನಾವು.
ಹ್ಞೂ ರೀ.
ಒಂದ್ಸರಿ ಏನಾಯ್ತು ರೀ, ಒಬ್ಬರು ಬುಸ್ಸಾದವ್ರ ಅಂಗಡಿಯವ್ರು ರೀ.
ಹ್ಞೂ ರೀ.
ನಾ ಡೈಲಿ ತರ್ತೇನೆ ರೀ ಬುಸ್ಸಾ ರೀ.
ಹ್ಞೂ ರೀ.
ಒಬ್ರು ಏನು ಮಾಡ್ರಿ, ಅದನ್ನ ಚೀಲ ಡೈಲಿ ಹಾಕೋ ಚೀಲದಾಗ ಬೇರೆ ಪ್ರಾಡಕ್ಟ್ ಮಿಕ್ಸ್ ಆಗಿತ್ತು ರೀ.
ಹ್ಞೂ ರೀ.
ಅದು ಮಿಕ್ಸ್ ಆಗಾನ ಅದು ಯಾವಾಗ ನಮ್ಮ ಕುದುರೆ ಸಾವು ಬತ್ತಲ್ರಿ, ಆ ಸಾವು ಬರೋಣ ನನಗಷ್ಟೇ ಅನ್ಯಾಯ ಆಗಾನಿಲ್ಲ, ನಮ್ಮ ರೈತರಿಗೆ ಎಲ್ಲರಿಗೂ ಅನ್ಯಾಯ ಆಗದ.
ಹ್ಞೂ ರೀ. ಹ್ಞೂ ರೀ. ಹಾಂ.
ಅದೇನು ತಿರ್ಕೊಂತಲ್ರಿ, ಅವತ್ತಿಂದ ನಾ ನಂದು ಏನು ನನ್ನ ದುಡಿಮೆ ಐತಿ ಅನ್ಕೊಡ್ರಿ, ನಾ ದುಡಿದ್ರಾಗಿನ ಒಂದು ರೊಟ್ಟಿ ಹಂಗೆ ಹರಿದು ಹಂಚ್ಕೊಂತಿತ್ತವಲ್ರಿ, ಹಂಗೆ ನಮ್ಮ ರೈತರಿಗೆ ಬಹುಮಾನ ಕೊಡಾಕ. ಯಾಕಂದ್ರೆ ನಮ್ಮ ರೈತರಿಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ದಾಗ ರೀ ಎಲ್ಲದ್ರಾಗ ಆತು, ಯಾರು ಏನು ಮಾಡಕತ್ತಾರ ಅವ್ರವ್ರ ಶೋಕಿಗಾಗಿ ಬೇರೆ ಹೊಸಾದನ್ನ ಇದನ್ನ ಮಾಡಕತ್ತಾರ.
ಹಾಂ.
ಆದ್ರೆ ರೈತರ ಬಗ್ಗೆ ಅಂದ್ರೆ ಹೊಲ್ದಾಗ ಕೆಲಸ ಮಾಡಿರೋರಿಗೆ ಮತ್ತು ಎತ್ಕೊಳ್ಳೋರವ್ರಿಗೆ ಅಂಥವ್ರಿಗೆ ನಾವು ಬಹುಮಾನ ಇಡತ್ತೇನೆ ರೀ. ಯಾವುದೋ ಒಂದು ಬಹುಮಾನ ಗೆದ್ದೆ ಅಂದ್ರೆ 1 ರೂಪಾಯಿ ಗೆಲ್ಲಿ 1 ಲಕ್ಷ ರೂಪಾಯಿ, ಇದುವರೆಗೂ 1 ಲಕ್ಷ ರೂಪಾಯಿ ಬಹುಮಾನ ಗೆದ್ದಿರ್ಬೇಕು ನಾನು. ಎಲ್ಲ ನಮ್ಮ ರೈತರಿಗೆ ಕೊಡತ್ತೇನೆ ಪ್ರತಿಯೊಂದು. ಯಾವಾಗ ಕುದುರೆಗೆ ಅನ್ಯಾಯ ಆತಲ್ರಿ ಅಂದ್ರೆ ಒಬ್ಬರ ಅಂಗಡಿ ವ್ಯಾಪಾರಿ ತನ್ನ ಲಾಭಕ್ಕೋಸ್ಕರ ಅದ್ರಾಗ ಏನು ಕಲಬೆರಕೆ ಅನ್ನೋದು ಮಿಕ್ಸ್ ಮಾಡಿರಿ, ಅವ್ರು ಮಿಕ್ಸ್ ಮಾಡಿ ಏನು ಮಾರಾಕತ್ತಾರಲ್ರಿ, ಅದು ಬೆಳಕಿಗೆ ಯಾರಿಗೂ ಬರಕಿಲ್ಲ ರೀ, ಗೊತ್ತಿರಕಿಲ್ಲ ರೀ.
ಹ್ಞೂ ರೀ. ಹಾಂ ರೀ. ಹ್ಞೂ.
ಯಾವಾಗ ನಮ್ಮ ಕುದುರೆ ತಿರ್ಕೋತ್ಲ ಅವಾಗ ನನಗೆ ಗೊತ್ತಾತ್ರಿ.
ಹಾಂ.
ಅವತ್ತಿನವರೆಗೂ ನಾ ತಲೆಯಿಂದ ತೆಗೆದು ಬಿಟ್ಟಿನಿ ರೀ.
ಹಾಂ.
ಏನು ಮಾಡ್ರೂ ಇವತ್ತು ನಮ್ಮ ರೈತರಿಗೆ ಅನ್ಯಾಯ ಆಗತೈತೆ, ಇದನ್ನು ಹೆಂಗಾರ ಮಾಡಿ ಬೆಳಕಿಗೆ ತರಬೇಕು. ಯಾಕಂದ್ರೆ ರೈತರ ಏನೋ ಒಂದು ಮಾಡ್ರೂ ಅದು ಯಾವುದು ಬೆಳಕಿಗೆ ಬರೋದಿಲ್ಲ ರೀ.
ಹಾಂ.
ರೈತರ ಕಷ್ಟ ಭಾಳ ಅದಾವ್ರು ಕೇಳಕಂದ್ರೆ ನಾ ಒಬ್ಬ ಅಲ್ರಿ, ನಾವೊಬ್ಬ ಅಂತಲ್ರಿ, ಇನ್ನೂ ರಗಡ್ ಮಂದಿ ಸಾಕಷ್ಟು ಜನ ಅದಾರ ರೀ.
ಹೌದು.
ಭಾಳ ಕಷ್ಟ ಐತಿ ರೈತರೊಳಗೆ ರೀ.
ಹಾಂ.
ಇವತ್ತು ಜಗತ್ತಿನಾಗ ಕಷ್ಟ ಐತಂತ ಅಂದ್ರೆ ರೈತರನ್ನ ಬಿಟ್ಟರೆ ಬೇರೆ ಯಾರೂ ಕಷ್ಟ ಇಲ್ಲ. ಇವತ್ತು ದುಡ್ದು ಒಬ್ಬ ಹೊಟ್ಟೆ ತುಂಬ್ಕೊಬೇಕಾದ್ರೆ ಒಂದು ಮನುಷ್ಯ ದುಡ್ದು ಹೊಟ್ಟೆ ತುಂಬ್ಕೊಂಡು ಆರಾಮ್ ಜೀವನ ಸಾಕ್ಬೋದು ರೀ. ಆದ್ರೆ ರೈತ್ರದ್ದು ಹಂಗಿಲ್ಲ ರೀ.
ಹಾಂ.
ಅವ್ನು ದುಡಿದ್ರೂ ಅವ್ನ್ದು ಇವತ್ತು ಮಂದಿಗಾಗೆ ದುಡಿದ್ರಿ, ಆದ್ರೆ ಅವ್ನು ಹೊಟ್ಟೆ ತುಂಬೋದು, ದುಡಿದ್ರೂ ಹೊಟ್ಟೆ ತುಂಬುವತ್ತದ್ರಾಗ. ಇವತ್ತು ಬೇಡ್ಕೊಂತ ತಿನ್ನೋಂಗೆ ನಾವು ಕೊಟ್ಟು ಅಂದ್ರೆ ರೀ, ನಾಳೆ ನಾವು ಬೇಡ್ಕೊಂತ ತಿನ್ಬೋದು ರೀ.
ಹಾಂ.
ಅದು ದುಡ್ಯಾಂಗ ಪ್ರೋತ್ಸಾಹ ಮಾಡ್ರೆ ಮತ್ತಷ್ಟು ದುಡಿತಾನ ಅನ್ನೋದು ಇದೊಂದು ನನ್ನ ನಂಬಿಕೆ.
ಆದ್ರೆ ನಿಮ್ಗೆ ಸಹಾಯ ಮಾಡಕ್ಕೆ ನೂರಾರು ದಾರಿ ಇದ್ದವು ರೀ, ಇದನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಯಾಕಂತಂದ್ರೆ ಈಗ ನೋಡ್ರಿ, ದನಗಳಿಗೆ ಮೂಕ ಪ್ರಾಣಿ ರೀ, ಬಾಯಿ ಬರೋದಿಲ್ಲ, ಹೇಳ್ಕೊಳ್ಳೋದಿಲ್ಲ.
ಹಾಂ.
ಹೇಳ್ಕೊಳಕ್ಕೆ ಶಕ್ತಿ ಇರೋದ. ಇವತ್ತು ನಾ ಯಾವುದೋ ಒಂದು ಪಬ್ಲಿಕ್ಕಾಗಲಿ ಇದಕ್ಕಾಗಲಿ ಅಂತ ಇಲ್ಲ, ನನ್ಗೆ ಆದ ಅನುಭವ ಇನ್ನೊಬ್ರಿಗೆ ಆಗ್ಬಾರ್ದು, ಅವ್ರ ಅನುಭವಗಳು ತೋರಿಸ್ಕೊಡ್ಬೇಕನ್ನೋ ಕಾರಣಕ್ಕೆ ಈ ಉದ್ದೇಶಕ್ಕಾಗಿ ಇದನ್ನ ಮಾಡ್ಬೇಕಂತ ಆಯ್ಕೆ ಬರ್ತೇನೆ.
ಹ್ಞೂ. ಹಾಂ.
ನಂಗೂ ರಗಡ ಸಾಕಷ್ಟು ದೊಡ್ಡ ದೊಡ್ಡ ಜನ ಗೊತ್ತಿದ್ದಾರೆ, ಎಲ್ಲ ಥರ ಇದಾರೆ ರೀ, ಸೆಲೆಬ್ರಿಟಿಗಳು ಅದಾರೆ, ಎಲ್ಲ ಇದಾರೆ. ಆದ್ರೆ ಒಬ್ರು ಯಾರು ಸೆಲೆಬ್ರಿಟಿಗಳು ನೋಡಿ ನಮ್ಮ ರೈತರ ಬಗ್ಗೆ ಯಾರೂ ಇನ್ನೂ ಬೆಳಕಿಗೆ ತರಲಿಲ್ಲ.
ಹ್ಞೂ.
ಆ ಉದ್ದೇಶಕ್ಕಾಗಿ ನನಗೆ ಯಾವುದೋ ಒಂದು ಜಾಗ ಕೊಟ್ಟಾರ ನಮ್ಮ ಕರ್ನಾಟಕ ಜನತೆ ರೀ. ಆ ಉದ್ದೇಶಕ್ಕಾಗಿ ನಾ ಇದನ್ನು ಮಾಡ್ಬೇಕಾತ್ರಿ. ಮತ್ತು ಸಾಕಷ್ಟು ಜನ ಸೆಲೆಬ್ರಿಟಿಗಳು ನಮಗೂ ಸಪೋರ್ಟ್ ಮಾಡತ್ತಾರೆ.
Thanks ರೀ, ನಮ್ಮ ಊರಿಗೆ ಬಂದಿದ್ದಕ್ಕೂ thanks ರೀ, ಮಾಹಿತಿ ಹೇಳಿದ್ದಕ್ಕೂ thanks ರೀ.
ಧನ್ಯವಾದಗಳು. ಧನ್ಯವಾದಗಳು. ಧನ್ಯವಾದಗಳು.
ಈಗ ನಾಗರಾಜಣ್ಣವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ರೀ?
ಅನ್ನ ವಿಷಯದಾಗ ಇಟ್ಟ ಸಣ್ಣ ವಯಸ್ಸದಾಗ ಒಂದು ಏನೋ ಒಂದು ನಮ್ಮ ರೈತ್ರಿಗೆ ಬೆಂಬಲ ಆಯಿತು, ನಮ್ಮ ಹುಡುಗರಿಗೆ ಆಯಿತು, ಹಿರಿಯರಿಗೆ ಆಯ್ತು, ಒಂದು ಬೆಂಬಲ ಅದಾರಲ್ಲ ಅವರು. ಇನ್ನಷ್ಟು ಅವ್ರಿಗೆ ದೇವ್ರ ಶಕ್ತಿ ಕೊಡಲಿ, ರೇಣುಕಾ ತಾಯಿ ಎಲ್ಲಮ್ಮ ರೀ.
ಹ್ಞೂ.
ಇನ್ನಷ್ಟು ಕೊಟ್ರಂದ್ರೆ ನಮ್ಮಂಥವ್ರಿಗೂ ಸಪೋರ್ಟ್ ಆಕೈತಿ ಬೆಳೆಯೋರಿಗೆ, ಹಂಗೆ ರೈತರಿಗೂ ಅನುಕೂಲ ಆಕೈತಿ.
ಹಾಂ.
ಮೊನ್ನೆ ಸರ ಅಂದರು, ಇಲ್ಲಣ್ಣ ನಾನು ಒಂದು ರೈತರಿಗೆ ಬಹುಮಾನ ಕೊಡ್ತಾಯಿದ್ದೀನಿ, ಬಡ ರೈತರಿಗೆ ಬಂಡಿ ಕೊಡತ್ತಂದು, ನಾನು ಒಂದು ಬಂಡಿ ಕೊಡ್ತೇನೆ ಅಂತಂದ್ರೆ ಅದೊಂದು ಭಾಳ ಖುಷಿ ಆಯ್ತು ನನಗೆ.
ಹ್ಞೂ ರೀ. ಹ್ಞೂ. ಹಾಂ.
ನಾಗರಾಜಣ್ಣ ವಿಷಯ ಹೇಳ್ಬೇಕಂದ್ರೆ ಭಾಳ ಹೆಮ್ಮೆ ಪಡೋ ವಿಷಯ ಇದೆ. ನಾಗರಾಜಣ್ಣಗೆ ಇನ್ನಷ್ಟು ದೇವ್ರ ಶಕ್ತಿ ಕೊಟ್ಟಂದ್ರೆ ರೈತರಿಗೆ ಅನುಕೂಲ ಮಾಡ್ತಾರೆ, ಹಂಗೆ ಜನ ಸೇವೆನೂ ಹಾಗೆ ಅದಾರ.
ಆಯ್ತು ಸರ್, thanks ರೀ.
ಧನ್ಯವಾದ.